ಎಷ್ಟರ ಧೂಳಕ್ಕಿದ್ದಿತ್ತು ಮನಿ, ಎಟ್ಟ ಕಸ ಹೊಡೆದ್ರು ಹಂಗ ಕಾಂತತ್ ನೋಡು. ಕಸ ಹೊಡೆದ್ರು ಹೊಡೆದಿಲ್ಲಂಗ ಕಾಂತತಿ. ಹಿಂಗ್ ಕಸ ಹೊಡೆದ್ ಹಿಂಗ ಹೋಳಾಗಿರ್ತಾನಿ, ಮತ್ತು ಹರವೆ ಬಿಟ್ಟಿರ್ತತಿ. ಏನ್ ಧೂಳು ಏನ್ ತಾನ, ಕಸ ಹೊಡೆದ್ ಹೊಡೆದ ಸಾಕಾಗಿ ಹೋಗತಿ ಮನಿ. ಮತ್ತು ಮನಿಗೆ ಯಾರ ಬಂದಾಗ ಏ ಜಯಕ್ಕನ ಮನಿ ಎಟ್ಟ ಹರಿವೇತೇವ ಅನ್ಕೋಬೇಕು, ಹಂಗಕತಿ. ಏನ್ ಮಾಡೇವ, ನಾನು ಮಾಡೇ ಮಾಡಿರ್ತಾನ ಹಂಗ ಕಸ ಹೊಡೆದ ಹೊಡಿತೀನಿ, ಮತ್ತು ಧೂಳಕತಿ, ಏನ್ ಮಾಡಾಕತ್ತೀನ?
ಸ್ವಚ್ಛಾಗಿ ಇಟ್ಕೋಬೇಕ್ಲಿ, ಕಸ ಹೊಡೆದ ಕಲ್ಲು ಒರೆಸ್ತಿರ್ಬೇಕು ಅವಾಗ ಅವಾಗ, ಅಂದ್ರ ಸ್ವಚ್ಛ ಇರ್ತಾವವು. ದಿನಕ್ಕೆ ಒಂದ್ ಸತಿ ಕಸ ಹೊಡೆದ್ರ ಸ್ವಚ್ಛಕ್ಕವ ನಾವು. ಸಂಧ್ಯಾಗ ಗೊಂದ್ಯಾಗ ಮೂಲ್ಯಾಗ ಎಲ್ಲ ಕಡೆ ಕಸ ಇರ್ತತಿ, ಅದನ್ನೆಲ್ಲ ಚಂದಗೆ ಕಸ ಹೊಡ್ಕೊಂಡು ಸೋಪಿನ ಪುಡಿಯರ ಇಲ್ಲ ಪಿನಾಯ್ಲರ ಇಂಥದ್ ಹಾಕಿ ಸ್ವಚ್ಛಗೆ ಕಲ್ಲು ಒರೆಸ್ಬೇಕು. ಹ್ಮ್, ಹಂಗಂದ್ರ ಧೂಳು ಕಾಣುದಿಲ್ಲ. ನೀ ಏನಿಲ್ಲ ಮೇಲೆ ಮೇಲೆ ಕಸ ಹೊಡಿತಿ, ಕಲ್ಲದು ನಾಲ್ಕು ದಿನಕ್ಕೊಮ್ಮೆ ಐದು ದಿನಕ್ಕೊಮ್ಮೆ ಇಲ್ಲ ಹುಣ್ಣಿಮೆಗೆ ಅಮಾಸಿಗೆ ಕಲ್ಲು ಒರೆಸ್ತಿ, ಮತ್ತೆ ಧೂಳಕ್ಕವು. ದಿನಾ ಒರೆಸ್ಬೇಕು, ಅಂದ್ರ ಸ್ವಚ್ಛ ಕಾಂತತಿ ಮನಿ.
ಆ ಹೌದಾ? ಅಯ್ಯಯ್ಯೋ, ನಂಗೆ ಗೊತ್ತೇ ಇದ್ದಿದ್ದಿಲ್ಲಲ್ಲ. ಹೌದೌದು, ನೀವು ಹೇಳುದು ಕರೆ, ನಂಗೆ ಗೊತ್ತೇ ಇದ್ದಿದ್ದಿಲ್ಲ ನೋಡು, ಹೆಂಗ್ ಕಸ ಹೊಡಿಬೇಕು ಹೆಂಗ್ ಕಲ್ಲು ಒರೆಸ್ಬೇಕು ಅಂತೇಳಿ. ಅದಕ್ಕೆ ಇಷ್ಟು ದಿನ ಮನಿ ಇಟ್ಟು ಧೂಳಕ್ಕಿತ್ತನ. ಒಂದ್ ಕೆಲಸ ಮಾಡ್ರಿ, ತಗೋರಿ ತಗೋರಿ ಅದನ್ನ ಕಸ ಬರಗಿ ಕಲ್ಸ್ ಬರ್ರಿ ನನಗೆ ಹೆಂಗ್ ಕಸ ಹೊಡಿಬೇಕು ಹೆಂಗ್ ಕಲ್ಲು ಒರೆಸ್ಬೇಕು ಅಂತೇಳಿ ನೀವು ಮಾಡಿ ತೋರಿಸ್ಬರ್ರಿ, ಕಲ್ಕೊಂಡ್ಬಿಡ್ತೇನೆ ನಾನು. ನನಗೆ ಕಸ ಹೊಡ್ಯಾಕು ಬರೋದಿಲ್ಲ, ಕಲ್ಲು ಒರ್ಸಾಕು ಬರೋದಿಲ್ಲ, ಪಾಪ ನಿಮಗೆ ಎಲ್ಲ ಬರ್ತತಿ, ತೋರಿಸ್ಬರ್ರಿ. ತಗೋರಿ ಅದನ್ನ ಕಸ ಬರ್ಗಿ, ಕಸ ಹೊಡೆದ್ ತೋರಿಸ್ಬರ್ರಿ. ಹೆಂಗ ಸಂಧ್ಯಾಗ ಗೊಂದ್ಯಾಗ ಮೂಲ್ಯಾಗ ಎಲ್ಲೆಲ್ಲಿ ಕಸ ಇರ್ತತಿ, ಹೆಂಗ ಕಸ ಹೊಡ್ಕೋಬೇಕು, ಮತ್ತ ಸಬಕಾರ್ ಪುಡಿ ಇದು ಸೋಪಿನ ಪುಡಿ ಇಲ್ಲ ಪಿನಾಯಿಲ್ ಹಾಕಿ ಹೆಂಗ್ ಕಲ್ಲು ಒರೆಸ್ಬೇಕಂತೇಳಿ ತೋರಿಸ್ಬಿಡ್ಬರ್ರಿ, ನಾ ನೋಡಿ ಕಲ್ಕೋತಾನಂತ.
ಏನು ನಾನ ನೀ ಏನ್ಲೇ ಹೇಳಿದ್ರ ಮೈ ಮೇಲೆ ಅದಿಯಲ್ಲ, ಅಲ್ಲ ಧೂಳಕ್ಕ ಒಂದಿ ಅದಕ್ಕೆ ಹೇಳಿನ್ ನಾನು. ನೀ ಏನು ನನ್ಗ ಕಸ ಹೊಡಿ ಕಲ್ಲು ಒರ್ಸುವಂತಿಯಲ್ಲ?
ಹ್ಮ್ ಕಸ ಹೊಡಿ ಕಲ್ಲು ಒರ್ಸು ಅಂತ ಹೇಳ್ತಿಪ ನೀನು, ಕುಂತ್ಕೊಂಡು ಹೇಳಾಕ ಏನಾಗೈತಿ, ಮಾಡಾರ ಗೊತ್ತಿಲ್ಲ ಕಷ್ಟ. ಹ್ಮ್ ಕುತ್ಕೊಂಡು ಫೋನ್ ನೋಡಕತ್ತಿ ಇಲ್ಲಿ, ನಾನು ಕಸ ಹೊಡ್ಯಾಕತ್ತಾನಿ, ಮತ್ತೆ ನನಗ ಹಂಗ ಹೊಡಿ ಕಸ ಹಿಂಗ್ ಹೊಡಿ ಅಂತ ತನ್ನಗ ಮಾಡ್ತಿರ್ತೇವೆ ನಾವು ನಮ್ಮ ಪಾಡಿಗೆ ನಮ್ಮ ಕೆಲಸ ನೆಟ್ಟಗ ಮಾಡ್ತಿರ್ತೀವಿ. ಮತ್ತೆ ನಡಕ್ ಬಂದ್ ಇಂಥ ಹಿರತನದ ಮಾತು ಬೇರೆ, ಹಂಗ ಹೊಡಿ ಹಿಂಗ್ ಹೊಡಿ ಅಂತ. ನನಗ ಹೊರ ಮಾಡಕ್ ಏನ್ ಕಷ್ಟ ಆಗುದಿಲ್ಲ, ಏನ ಮಾಡ್ತಿರ್ತಾನೆ. ಮಂದಿ ಯಾರು ನಡಕ್ ಬಂದು ಮತ್ತೆ ಹಂಗ ಮಾಡು ಹಿಂಗ ಮಾಡು ಅಂದ್ರೆ ನನಗೆ ಹೊಟ್ಟೆಗೆಲ್ಲ ಉರಿ ಬೀಳ್ತತಿ. ಮತ್ತೆ ಏನ್ ಮಾಡ್ಲಿಪ್ಪ, ತಲಿ ಮೇಲೆ ಒಂದು ನಾಲ್ಕು ಹಾಕಿ ಬಿಡ್ಲಿ ಅನಿಸ್ಬಿಡ್ತತಿ. ನೆಟ್ಟಗನ ಕಸ ಹೊಡ್ಯಾಕತ್ತಿದ್ನಿಲ್ಲ, ನಡಕ್ ಬಂದಾರ ಹೇಳಾಕ ಹಂಗ ಹೊಡಿ ಕಸ ಹಿಂಗ ಹೊಡಿ ಕಸ ಅಂತ ಹೇಳಿ. ಮಾಡಾರು ಅವ್ರ ಕೆಲಸ ತನ್ನಗ ಅವ್ರ ಪಾಡಿಗೆ ಅವ್ರು ಮಾಡ್ತಿರ್ತಾರ. ನಡಕ್ ಹಿರತನದ ಮಾತು ಬೇರೆ, ಹಿರತನ ಮಾತಾಡೋದು ಸುಲಭ ಐತಿ. ಬಂದ್ ಮಾಡಿ ತೋರ್ಸ್ಬರ್ರಿ ಇಲ್ಲಿ, ಕಸ ಹೆಂಗ್ ಹೊಡಿಬೇಕು ಕಲ್ಲು ಹೆಂಗ್ ಒರೆಸ್ಬೇಕು ಅಂತ ಮಾಡಿ ತೋರಿಸಿ ಬಿಡ್ಬರ್ರಿ. ನೀವ್ ಹೆಂಗ್ ಕುಂತಿರಲ್ಲ ಹಂಗ ಕುಂತ ನಾನು ನೋಡ್ತಾನಂತ, ನಿಮಗ್ ಹೆಂಗ ಆಕತೆ ನೋಡೋಣಂತ.
ಅಲ್ಲಿ ನೀನ ಅನ್ನಕತ್ತಿದ್ದಿಲ್ಲ ಹೊಳ್ಳಿ ಮಳೆ ಧೂಳಾಕತ್ತಂತೇಳಿ, ಅದಕ್ಕೇನ ಹೇಳಿನ್ ನಾನು.
ನಾ ಏನ್ ನಿಮ್ಮನ್ ಕೇಳಿನೇನ ಆ ಧೂಳಕತಿ ಏನ್ ಮಾಡ್ಲಿ ಹೆಂಗ್ ಮಾಡ್ಲಿ ಹೆಂಗ್ ಕಲ್ಲು ಒರೆಸ್ಲಿ ಹೆಂಗ್ ಕಸ ಹೊಡಿಲಿ ಅಂತ ಏನಾರ ಕೇಳಿದ್ನೇನ? ಕೇಳಿರ್ ಹೇಳ್ಬೇಕು. ನನ್ನ ಪಾಡಿಗೆ ನಾ ಮಾತಾಡಕತ್ತಿದ್ನೆ, ನನ್ನ ಪಾಡಿಗೆ ನಾ ಕಸ ಹೊಡ್ಯಾಕತ್ತಿದ್ನೆ, ನಡಕ್ ಮಾತಾಡೋ ಜರೂರತ್ ಏನಿತ್ತು? ನಿಮ್ಮನ್ ಮಾತಾಡ್ಸಿದ್ದೆ ಕಾತಾಡ್ಸಿದ್ದೆ ಏನ್ ಮಾಡಿದ್ ನಾನು? ನಡಕ್ ಹಿರಿತನ ಹೇಳಕ್ ಬಂದಿರಿ. ಹ್ಮ್ ನನ್ನ ಮೇಲೆ ಹಿರಿತನ ಅಂದ್ರ ನಾ ತಾಯಿ ಮಗುಗೂ ಹೋಗಿ ಹೋಗಿದ್ದಂಗ ಬರೀ ಹಿರಿತನ ಮಾಡಾಕ ಬರ್ತಾರ. ತಗೋರಿ ಕಸ್ಬರ್ಗೆ ಏನ್ ಮಕ ಮಕ ನೋಡಕತ್ರಿ, ತೋರ್ಸ್ಬರ್ರಿ ಹೆಂಗ್ ಕಸ ಹೊಡಿಬೇಕಂತೇಳಿ ನಾನು ಕಲ್ಕೊಂಡ ಬಿಡ್ತೇನೆ. ನನಗೂ ಇಷ್ಟು ದಿನ ಆತು ಕಸ ಹೊಡ್ಯಾಕ್ ಬಂದೇ ಇಲ್ಲ, ಪಾಪ ನಿಮಗ್ ಹೆಂಗ್ ಕಲಿಸಾಳ ನಿಮ್ಮವ್ ನೋಡ್ತಾನಂತ. ಬರ್ರಿ ತೋರ್ಸ್ಬರ್ರಿ ಹೆಂಗ್ ಕಸ ಹೊಡಿಬೇಕು ತೋರ್ಸಬೇಕ ನೀವು ಇವತ್ತ.
ಏ ನಾ ಕಸ ಹೊಡಿಬೇಕು ಆಗುದಿಲ್ಲ, ಏನ ಅನ್ನಿ ಮಾತ್ ತಗೋ, ಮಾತಾಡ್ದಲ್ ತಗೋ, ಸುಮ್ಮನೆ ಕುಂದಿರ್ತಾನಿ. ಏನಾರ ಮಾಡ್ಕೊ, ಹೆಂಗಾರ ಕಸ ಹೊಡಿ ಹೆಂಗಾರ ಕಲ್ಲು ಒರ್ಸು, ನನಗೆ ಯಾಕೆ ಬೇಕು, ಸುಮ್ಮನೆ ಕುಂದಿರ್ತಾನೆ ನಾನು.
ಇಷ್ಟಂದ್ ಮತ್ತೆ ಆಗ ಸುಮ್ಮನೆ ಕುಂದ್ರಬೇಕಿಲ್ಲ, ನಡಕ್ ಎದಕ್ ಮಾತಾಡಿದ್ರಿ ಅದೆಲ್ಲ ಗೊತ್ತಿಲ್ಲ. ಈಗ ನಡಕ್ ಮಾತಾಡಿರಿಲ್ವೋ ನನಗೆ ಅಂದಿರಿಲ್ವೋ ಕಸ ಹೊಡ್ಯಾಕ್ ಬರುದಿಲ್ಲ ಕಲ್ಲು ಒರ್ಸಾಕ್ ಬರುದಿಲ್ಲ ಅಂತೇಳಿ ನಮ್ಮ ಮ್ಯಾಲ ಮ್ಯಾಲ ಒರ್ಸ್ತಾನೆ. ಪಾಪ ನೀವು ಕೆಳಗ್ ಒಳಗ್ ಒರ್ಸ್ತೀರಿ. ಬರ್ರಿ ತೋರ್ಸ್ಬರ್ರಿ ಹೆಂಗ್ ಕಸ ಹೊಡಿಬೇಕು ನೀವು ತೋರ್ಸಬೇಕಾ ಈಗ, ನಾನ್ ನೋಡಬೇಕಾ ಈಗ. ನೀವು ಕಸ ಹೊಡಿ ಬರ್ರಿ, ನೀವು ನಡಕ್ ನಡಕ್ ಮಾತಾಡ್ತಿರಲ್ಲ, ಹಿರತನ ಮಾಡ್ತಿರಲ್ಲ ನನ್ನ ಮೇಲೆ, ನಾನು ಹಂಗೆ ಕುಂತ್ಕೊಂಡು ಹಿರತನ ಮಾಡ್ತೇನೆ ನೋಡೋಣ, ನಿಮಗೆ ಹೊಟ್ಟೆಯಾಗ ಉರಿ ಬೀಳ್ತತಿಲ್ಲ ಅಂತ ನೋಡ್ತೇನೆ ನಾನು.
ಆತ್ ಬಿಡ್ಲೆ, ತಪ್ಪಾತು. ನಡಕ ನಾ ಮಾತಾಡ್ಬಾರ್ದಿತ್ತು, ಮಾತಾಡ್ಬಿಟ್ಟನಿ, ತಪ್ಪಾತ. ಏನಾರ ಮಾಡ್ಕೋಗ, ನಾ ತುಟಿ ಪಿಟ್ಟಕ್ ಅನ್ನೋದಿಲ್ಲ, ಮಾತಾಡುದೇ ಇಲ್ಲ, ಸುಮ್ಮನೆ ಕುಂದಿರ್ತಾನಿ. ಏನಾರ ಮಾಡ್ಕೋಗತ್ತಾಗ. ನೀ ಏನು ಒಂದ್ ಮಾತಂದ್ರ ಅದನ್ನ ಹಿಡ್ಕೊಂಡು ಜೋತ್ ಬೀಳ್ತಿಲ್ಲ. ಆತೋಗ್, ನಾ ಮಾತಾಡುದಿಲ್ಲ.
ಹ್ಮ್ ಹೊರೆ ಮಾಡಂದ್ರ ಮಾತು ಬರೋದಿಲ್ಲ ಅವು. ಹ್ಮ್ ಮಾತಾಡುದಿಲ್ಲಂತ ಇಟ್ಟು ಆಗ ಗೊತ್ತಾಗಬೇಕಿಲ್ಲದ ತನ್ನಗ ಕುಂತ್ರ ಸರಿ. ಈಗ ಏನಾರ ನನಗೆ ಹಂಗ ಮಾಡು ಹಿಂಗ ಮಾಡು ಅಂದ್ರ ಮತ್ತೆ ಎಲ್ಲ ಹೊರೆ ಬಿಟ್ಕೊಟ್ಟು ನಾನು ಯಾವ ತರ ಮನಿ ಕಡೆ ಹೋಗ್ಬಿಡ್ತೇನೆ ಕುಂದ್ರಾಕ. ಮಾತು ಹೇಳ್ಕೊಂತ ಮಾಡ್ಕೊಂತ್ರೆ ನೀವ ನೋಡ್ತೇನೆ ಹೆಂಗ್ ಮಾಡ್ಕೊತೀರ ಅಂತ ಹೇಳಿ.
ಆತ್ ತಗೋಲೇ ಜೈ, ಮಾತಾಡುದಿಲ್ಲ. ಈಗರ ಬೀಡ್ ನನ್ನ ಎದಕ್ ಹಿಡ್ಕೊಂಡ್ ನಿಂತಿ? ಒಂದು ಮಾತೇನು ಅಣ್ಣಿ, ನೀ ಏನು ಅದನ್ನ ಹಿಡ್ಕೊಂಡು ಏನ್ ನೋಡಕತ್ತಿಲ್ಲ? ಆತ್ ತಗೋ, ಮಾತಾಡುದಿಲ್ಲ ನಾನು. ತುಟಿ ಪಿಟ್ಟಕ್ ಅನ್ನೋದಿಲ್ಲ ತಗೋ, ನಾ ಮಾತಾಡಕ ಹೋಗುದಿಲ್ಲ.
ಅಯ್ಯ ಮಾತಾಡ್ರಿ, ನಡೀತೈತೆ ತಗೋ, ಮಾತಾಡ್ರಿ. ಇನ್ನ ಏನಾರ ಮಾತಿದ್ರ ಮಾತಾಡ್ರಿ.
ಏನಿಲ್ಲ ಜೈ, ಮಾತಾಡುದಿಲ್ಲ ಅಂತ ಹೇಳಾಕತ್ತಿಲ್ಲ. ಈಗ ಒಂದು ಮಾತು ಮಾತಾಡ್ಬಾರ್ದು ಮಾತಾಡಿ ರಗಡ ಆತ ನನಗ. ಇಲ್ಲಿ ತಗೋ, ನಾ ಏನ್ ಅನ್ನೋದಿಲ್ಲ. ಏನಾರ ಮಾಡು, ಹೆಂಗರ ಕಸ ಹೊಡಿ, ಹೆಂಗರ ಕಲ್ಲು ಒರ್ಸು, ಹೆಂಗರ ಬಾಂಡೆ ತಿಕ್ಕು, ಏನಾರ ಮಾಡು, ನಾ ಏನು ಅನ್ನೋದಿಲ್ಲ.
ಅಯ್ಯ ಹಿಂಗಂದ್ರ ಹೆಂಗ? ಅನ್ರಿ, ಏನಾರ ಅನ್ರಿ ಅಂದ್ ನೋಡ್ರಿ ನೀವು.
ಇಲ್ಲಿ ಲೇ ಜೈ, ನಾ ಏನ್ ಅನ್ನೋದಿಲ್ಲ. ಈಗೇನು ಇಲ್ಲಿ ಕುಂದ್ರಲೇ ಬೇಡ, ಎದ್ದು ಹೋಗ್ಲೇನ ತಗೋರಗ.
ಹ್ಮ್ ಎದ್ದು ಹೊಕ್ಕಿರ್ ಹೊರಗೆ, ನಿಮಗೇನ್ ಚಿಂತಿ? ಹ್ಮ್ ಎದ್ದು ಹೋಗ್ಬಿಡುದು ಅಂತ ಗೊತ್ತೈತಿ. ಏನ್ ಮನ್ಯಾಗಿಂದ ಚಿಂತಿಲ್ಲ ಏನಿಲ್ಲ. ಏನಾರ ಒಂದ್ ಮಾತ ತೆಗದ್ರ ಹೊರಗೆ ಹೋಗ್ಬಿಡುದು, ನನಗೇನ್ ಸಂಬಂಧ ಇಲ್ಲ ಅಂತೇಳಿ. ಹ್ಮ್ ಈ ಮನಿ ನನಗಟ ಸಂಬಂಧ ಐತಿ ನೋಡ್, ಮತ್ತೆ ಎಲ್ಲ ನಾ ಒಬ್ಬಕ್ಕೆ ಮಾಡಿ ಸಾಯ್ಬೇಕು. ನೀವು ಹೊರಗೆ ಹೋಗ್ಬಿಡ್ರಿ ಅಡ್ಡಾಡಕ. ಹ್ಮ್ ಒಮ್ಮೆಗೆ ಊಟದ ಹೊತ್ತಿಗೆ ಬಂದ್ಬಿಡ್ರಿ ಒಳಗ. ಮನ್ಯಾಗ ಏನಾಗೈತೆ ಅನ್ನೋದಿಲ್ಲ, ಹೋಗೈತೆ ಅನ್ನೋದಿಲ್ಲ, ಏನಿಲ್ಲ. ಹೋಗ್ಬಿಡ್ರಿ, ಎದ್ದ ಅಡ್ಡಾಡಕ್ ಹೋಗ್ಬಿಡ್ರಿ. ನಂದು ನೋಡಿದ್ ಮನಿ ಮತ್ತೆ ನನಗೆ ಹಚ್ಚಿರಿದನ. ನಾ ಒಬ್ಬಕ್ಕೆ ಚಿಂತೆ ಮಾಡ್ತೇನೆ ಮನ್ಯಾಗ ಏನಕತಿ ಏನ್ ಹೊಕ್ಕತಿ ಏನೈತಿ ಏನಿಲ್ಲ ಅನ್ನೋದನ್ನ. ನೀವು ಹೊರಗೆ ಹೋಗ್ಬಿಡ್ರಿ, ಅಡ್ಡಾಡಕ್ ಹೋಗ್ಬಿಡ್ರಿ. ಒಮ್ಮಿಗೆ ತಿನ್ನಾಕ ಹಸು ಆದಾಗ ಬರ್ರಿ ಒಳಗ.
ಹೊಗ್ಗು ಮರೆಯ, ಹಿಂಗಂದ್ರ ಹಂಗಂತಾಳು, ಹಂಗಂದ್ರ ಹಿಂಗಂತಾಳು. ಮನ್ಯಾಗ ಕುಂತ್ರ ಸುಮ್ನ ಕುಂತ್ರಿ ಅಂತಾಳ, ಏನಾರ ಮಾತಾಡ್ರ ಯಾಕೆ ಮಾತಾಡ್ರಿ ಅಂತಾಳ, ಏನಾರ ಮಾಡ್ಲಿ ಅಂದ್ರ ನಿನ್ನ ಮಾಡ್ಬಾ ಅಂತಾಳ. ಈಗ ಎದ್ದು ಹೊರಗೆ ಹೊಕ್ಕನಂದ್ರು ಅದಕ್ಕೂ ಒಂದಂತಾಳ. ಈ ಜೈಯಿ ಕೈಯಾಗ ಏಗುದ ಸಾಕಾಗಿ ಹೋಗ್ಬಿಟ್ಟತ್ ನನಗ. ನಮ್ಮವ್ವ ಆರಾಮಿದ್ದಾಗ ಚಲೋ ಇತ್ತದ, ಅತ್ತಿ ಸೊಸಿ ಇಬ್ರ ತಾವ ಜಗಳ ಮಾಡ್ಕೊಂತ ಹಾಕಿದ್ರ ನಾ ಆರಾಮಿದ್ನಿ, ನನ್ನ ತಲಿಗೆ ಯಾವ್ದು ಬರ್ತಿದ್ದಿಲ್ಲ. ಈಗ ನಮ್ಮವ್ವ ಮಕ್ಕೊಂಡಾಳ ಮಕ್ಕೊಂಡಾಳು, ಜೈ ನನ್ನ ಹಿಡ್ಕೊಂಡ್ಬಿಟ್ಟಾಳ ನೋಡ. ಈಕಿನ ಈಕಿನ ಈಕಿಗೆ ಚಂದಾಗಿ ದಾರಿ ತರ್ಬೇಕಂದ್ರ ಮೊದ್ಲು ನಮ್ಮ ಅವ್ವಗೆ ಆರಾಮ್ ಮಾಡ್ಬೇಕ. ಇನ್ನೊಮ್ಮೆ ಡಾಕ್ಟರ್ನ ಕರ್ಕೊಂಬಂದು ಚಂದಾಗಿ ತೋರಿಸಿ ನಮ್ಮ ಅವ್ವಗೆ ಆರಾಮ್ ಮಾಡ್ಬೇಕ. ಆಮೇಲೆ ಆಮೇಲೆ ಹೇಳ್ತೀನಿ ಈಕಿಗೆ ಜೈಯಿಗೆ.
ಏನಾತ ಸುಮ್ನ ಕುಂತ್ರಲ್ಲ, ಮಾತಿಲ್ಲ ಕತ್ತಿಲ್ಲ. ನಾ ಒಬ್ಬಕ್ಕೆ ಮಾತಾಡಕತ್ತಾನೆ, ನಾನು ನಿನ್ ಹುಚ್ಚಿ ಮಾಡ್ರನ ಒಬ್ಬಕ್ಕೆ ಒಬ್ಬಕ್ಕೆ ಮಾತಾಡಕ? ಏನನ್ನೋದು ಮಾತಾಡ್ರಿ.
ಆ ಏನಿಲ್ಲ, ಏನು ಇಲ್ಲ, ಸುಮ್ಮನೆ ಕುಂತನ ಹೋಗ್ ನಾನು.
ಹ್ಮ್ ಕುಂದರ್ತೀರಿ ಸುಮ್ನ ಸುಮ್ನ ಕುಂದ್ರದಕ್ಕೇನ್ ಹೋಗೈತಿ? ನಾಲ್ ಮಾಡ್ಬೇಕಾದಕ್ಕೆ ಇಲ್ಲೆಲ್ಲ ಹೊರೆ. ಹ್ಮ್ ನನಗ ನೋವು ಇಟ್ಟಾಗ ತನಗ ಕುಂತಿದ್ರ ಇಟ್ಟೊತ್ತಿನ ಮನಿ ಎಲ್ಲ ಕಸ ಹೊಡಿದಕ್ಕಿತ್ತು ನನಗ. ಹಾ ಅನ್ನೋದು ಅನ್ನಿಸ್ಕೋದು ಅಂದ್ ಅನ್ಸ್ಕೊಂಡ್ ಚಂದ ಗೇಡಿ ಅಂತ ಹಂಗ ಮಾಡ್ತಾರ ನೋಡ. ನನಗೆ ಹೇಳಾಕ್ ಬರ್ತಾರ. ನಾನು ನಂದ ನನಗೆ ರಗಡೆ ಆಗೈತಿ, ಇನ್ನ ಹೊಟ್ಟೆ ಐತಿ ಹೊರೆ ಅಂತೇಳಿ ಲಘು ಲಘು ಮಾಡ್ಬೇಕಂತ ಮಾಡಾಕತ್ತಾನಿ. ಮತ್ತೆ ನಡಕ ಹಿರಿತನ ಹೇಳಾಕ್ ಬಂದಾರ, ಹಂಗ ಮಾಡು ಹಿಂಗ ಮಾಡು ಅಂತೇಳಿ. ಸುಮ್ಮನೆ ಹೊರೆ ಮಾಡ್ತಿರ್ತೇನೆ ನಾನು. ನಡಕ್ ಯಾರ ಬಂದ್ ಹಂಗ ಮಾಡು ಹಿಂಗ ಮಾಡು ಅಂದ್ರ ಮತ್ತೆ ನನಗೆ ಹೊರೆ ಮಾಡಕ ಮನಸ್ಸಾಗುದಿಲ್ಲ. ಜಯಕ್ಕ, ಏ ನಿರ್ಮಲ ಬಾರ, ನಿರ್ಮಲ ಬಾ, ಒಳಗ್ ಬಾ. ಏ ಒಳಗೆ ಎಲ್ಲಿ ಬರ್ಲೇನ ಜಯಕ್ಕ, ಟೇಮಿಲ್ಲ. ಪ್ಯಾಟಿಗೆ ಬರ್ತಾನೆ ಇದ್ದೆಲ್ಲ ಬರ್ತೀಯ ಹಂಗಾರ? ಅದನ್ನ ಜಯಕ್ಕ, ಮೊನ್ನೆ ನಮ್ಮವ್ವ ಕುಡ್ಸಕ್ ಹೋದಾಗ ಸೀರೆ ರೊಕ್ಕ ಕೊಟ್ಟಾಳ ಅಂದಿದ್ನಲ್ಲ, ಅದಕ್ಕೆ ತಗೊಳಕಂತ ಹೊಂಟಿದ್ನಿ. ನೀ ಹೋಗು ಮುಂದೆ ಹೇಳಂಗಾರ ನಿರ್ಮಲ, ನಾನು ಬರೋದಾದ್ರೆ ಬರ್ತೇನೆ ಅಂದಿದ್ದೆಲ್ಲ, ಬರ್ತೀನಿ ಹಂಗಾರ. ನಾ ಹೊಂಟನ್ ನೋಡಿಗ. ಮಂಜಕ್ಕ ಮತ್ತೆ ಪ್ರೇಮಕ್ಕ ಅವರು ಬರ್ತಾರಂತ, ಅವ್ರಿಗೆ ಅಂದಿದ್ನೆ ಬರ್ತಾನಂದಾರ. ಅದಕ್ಕೆ ನೀನ್ ಕರ್ಕೊಂಡು ಅವ್ರ ಮನೆ ಕಡೆ ಹೋದ್ರಾತಂತೇಳಿ ಬನ್ಯಾನ. ಬಾರ ಜಯಕ್ಕ, ಹೋಗುನ್ ಹೊತ್ತಾಗೈತಿ. ಅವರು ಸೀರೆ ತಗೋತಾರಂತನ?
ಏ ಇಲ್ಲ ಜೇಕ, ಅದು ಮಂಜಕ್ಕನ ನಾನು ಕರ್ದನಿ. ಆಕಿ ಈಗೊಮ್ಮೆ ಸೀರೆ ತಗೊಂಡಿದ್ಲಲ್ಲೇವ, ನೀಲಿ ಬಣ್ಣದ್ದು ಬುಟ್ಟ ಬುಟ್ಟ ಇತ್ತಲ್ಲದು, ಆ ಸೀರೆ ಆಕಿಗೆ ಗುಣ ಚಂದಾಗಿತ್ವ, ಮೊನ್ನೆ ಉಟ್ಕೊಂಡಿದ್ಲ. ಅವಾಗ ಅಂದಿದ್ನೇಕಿಗೆ ನಾನು ಇಂತಾದ ತಗೋತನಿ, ಇನ್ನೊಂದು ತಗೊಂಬಂದು ಹೇಳ್ತೇನೆ ನಿನಗೆ ಅಂದಿದ್ಲೆ ಅಂದಿದ್ನ್ಯಾನ. ಅದಕ್ಕೆ ಆಕಿ ಹ್ಞೂ ಹೇಳು, ಅದ ಅಂಗಡಿಯಾಗ ಕೊಡ್ತಾನೆ ಅಂದಿದ್ಲ. ಈಗ ನಮ್ಮ ಅವ್ವ ರೊಕ್ಕ ಕೊಟ್ಟಾಳಲ್ಲ, ಮೊನ್ನೆ ನಮ್ಮ ತಮ್ಮನ ಕುಬ್ಸಕ್ ಹೋದಾಗ ಅವಾಗ ಕೊಟ್ಟ ಕಷಾಯ ಎರಡ್ ಸಾವಿರ ರೂಪಾಯಿ ಕೊಟ್ಟಾಳಕಿ, ನೀನು ತಗೋತಂಗಿ ಸೀರೆ ಅಂತೇಳಿ. ಅದಕ್ಕೆ ಆಕಿಗೆ ಅಂದನೆ ಹ್ಞೂ ಬರ್ತಾನೆ ನಡಿ ಕೊಡ್ತಾನೆ ಅಂದಾಳ. ಆಕಿ ಜೊತೆ ಪ್ರೇಮಕ್ನು ಬರಾಕತ್ತಾಳಂತ, ಅಟ್ರು ಕೂಡ ಹೊಂಟೇವಿ. ನೀ ಬಂದ್ರ ನೀನು ಬಾ, ನಾಲ್ಕು ಮಂದಿ ಅಕ್ಕಿ ನೋಡು.
ಅಲ್ರಿ ಅಕ್ಕಾರ, ನೀವು ಒಬ್ರಿ ಸೀರೆ ತಗೊಳಾರ, ಒಂದ್ ಸೀರೆ ತಗೊಳಕ ನಾಲ್ಕು ಮಂದಿ ಹೊಂಟಿರ?
ಹ್ಞೂ ರೀ ಅನ್ನಾರ. ಅಯ್ಯೋ ನಾಲ್ಕು ಮಂದಿ ಏನ್ರಿ ಹೇಳಿದ್ರ ಇನ್ನ ಓಣ್ಯಾಗ ಇನ್ನ ನಾಲ್ಕು ಮಂದಿ ಹೊಂಟಿದ್ರು, ಎಂಟತ್ತು ಮಂದಿ ಅಕ್ಕಿದ್ದೀವಿ. ಆದ್ರೆ ನನಗ ಟೇಮ್ ಇಲ್ರಿ ಎಲ್ಲಾರ್ಗಿ ಹೇಳ್ಕೊಂತ ಕುಂದ್ರಾಕ, ಅದಕ್ಕೆ ನಾವ್ ನಾಲ್ಕು ಮಂದಿ ಹೊಂಟೇವಿ. ಅದ್ರಾಗೂ ಈಗಂತೂ ಬಸ್ಸಿಗಂತೂ ರೊಕ್ಕ ಇಲ್ಲ ರೀ, ಫ್ರೀ ಹೋಕ್ಕೇವಿ ಫ್ರೀ ಬರ್ತೇವಿ, ಒಂದ್ ರೂಪಾಯಿ ಕೊಡಂಗಿಲ್ಲ ಬಸ್ಸಿಗೆ. ಹಂಗಾಗಿ ಎಷ್ಟ್ ಮಂದಿ ಬಂದ್ರ ಏನು ಹೋಗ್ಬಿಡ್ತೇವ್ರಿ ಅಟ್ರು ಕೂಡಿ.
ಹ್ಮ್ ಅದು ಕರೆ ಬಿಡ್ರಿ ಅಕ್ಕಾರ. ಹಂಗಾಗಿ ನಾವು ಗಂಡ್ ಮಕ್ಳು ಬಸ್ಸಿಗೆ ಹತ್ತದ ಬಿಟ್ಟು ಬಿಟ್ಟೇವ್ರಿ. ಎಲ್ಲಿ ಹೋದ್ರು ನೀವು ಹೋಗ್ರತಾಗಂತೇಳಿ ಸುಮ್ಮನೆ ಆಗ್ಬಿಡ್ತೇವ್ರಿ. ಯಾವ ಬೇಕಾಗೈತ್ರಿ ಅದು ಗುದ್ದಾಡಿ ಬಸ್ ಹತ್ತಿ ನಿಮ್ ಕೂಡ ಜಗಳ ಮಾಡಿ ಸೀಟೆಲ್ಲ ನಿಂದ್ರಾಕು ಜಾಗ ಇಲ್ರಿ ನಮಗೆ, ಹಂಗಾಗ್ಬಿಟ್ಟತ್ರಿ ಬಸ್ಸಿನ ಪರಿಸ್ಥಿತಿ. ರೊಕ್ಕ ಕೊಟ್ಟು ಟಿಕೆಟ್ ತೆಗ್ಸಿರು ನಮಗ್ ಮರ್ಯಾದಿಲ್ರಿ ಬಸ್ನ್ಯಾಗ, ಹಂಗಾಗ್ಬಿಟ್ಟತಿ ನಿಮ್ ಸಂಬಂಧ.
ಅಯ್ಯ ನಾವೇನ್ ಮಾಡೋಣ್ರಿಪ್ಪ, ನಮಗ್ ಫ್ರೀ ಮಾಡ್ಯಾರು ಮತ್ ನಾವು ಹಾಕೇವಿ. ನೀವು ಹೇಳ್ರಿ ನಿಮಗೂ ಫ್ರೀ ಮಾಡಂತೇಳಿ, ಅವಾಗ ನೀವು ಅಡ್ಡಾಡಂತ್ರಿ. ಅಯ್ಯೋ ಜಯಕ್ಕ ಅದೆಲ್ಲ ಬಿಡು, ಈಗ ಟೇಮ್ ಇಲ್ಲ, ಬಾರ ಹೋಗುನು ಲಗುನ. ತಗೊಂಬರೋ ಬಾಸ್ಕೆಟ್ ತರ್ತೀಯ ಏನ್ ತರ್ತಿ ನೋಡು, ಆಧಾರ್ ಕಾರ್ಡ್ ಒಂದ್ ಇಟ್ಕೋ ಹೋಗುನಂತ ಲಗುನ. ಅಂದಂಗ ಇನ್ನೊಂದೇವ ಕೇಳೋದ್ ಮರ್ತ್ನಿ, ನಿಮ್ಮ ಅತ್ತಿ ಎಲ್ಲದಾಳ? ಇಲ್ಲಿ ಇಲ್ಲ. ಮತ್ತೆ ಗಿರ್ಜಕ್ಕ ಏನಂದ್ಲು, ಪಡ್ಸಲಾಗ ಮಕ್ಕೊಂಡಾಳು ಒಂದ್ ಕಾಟ ಹಾಕಿ ಮನೆಗೆ ಶರು ಅಂದ್ರ, ಮತ್ತೆ ಇಲ್ಲಿ ನೋಡ್ರಿ ಇಲ್ಲೇ ಇಲ್ಲ, ಎಲ್ಲದಾಳ ನಿಮ್ಮ ಅತ್ತಿ? ಊರಿಗೆ ಹೋದ್ಲನ?
ಇಲ್ಲ ಇವ ಅವರೆಲ್ಲಿ ಊರಿಗೆ ಹೋಗಾರು? ಇಲ್ಲ, ಅಲ್ಲೇ ಕೂಲೆದಾಗ ಕಟ್ಟ ಹಾಕಿ ಮನಗಿಸೇವ ಅವ್ರನ್ನ.
ಹ್ಞೂ ಹೌದನ? ಹ್ಞೂ ಆತ್ ತಗೋ, ಬಾರ ಹೋಗುನ್ ಲಗುನ, ತರೋಗ ಆಧಾರ್ ಕಾರ್ಡ್ ತರೋಗ.
ಇವ ನಿರ್ಮಲ, ನಾವು ಅಲ್ಲಿ ತಗೋರ. ಹ್ಮ್, ಈಗ ಮತ್ತೆ ನಾ ಸೀರೆ ಅಂಗಡಿಗೆ ಬನ್ನಿ ಅಂದ್ರೆ ನನಗೂ ಸೀರೆ ತಗೋಬೇಕು ಅನ್ನಿಸ್ತತಿ. ನನ್ನ ಕಡೆ ರೊಕ್ಕ ಇಲ್ಲ ಈಗ, ಮನ್ಯಾಗ ಖರ್ಚು ಬೇರೆ ಭಾಳ ಅದವು. ಒಲ್ ತಗೋನ, ನೀವು ಹೋಗಿ ಬರೋಗ್ರಿ.
ಅಯ್ಯ ಮತ್ತೆ ಮೊನ್ನೆ ಸೀರಿಲ್ಲ ತಗೋಬೇಕನ್ನಕತ್ತಿದ್ದೆಲ್ಲ, ಬರ್ತೀಯನ ನೋಡು.
ಆ ಹ್ಞೂ, ತಗೋಬೇಕು ಅನ್ನಕತ್ತಿದ್ನೆ, ಇದ್ದಿದ್ದೇ ಇಲ್ಲ ಸೀರೆ. ಆದ್ರೆ ಈಗ
ಅಯ್ಯಯ್ಯೋ ನಿರ್ಮಲಕ್ಕರ, ಯಾ ಬಾಯ್ಲೆ ಹೇಳ್ತಾಳ್ರಿ ನಮ್ ಜೈ ಸೀರಿಲ್ಲ ಅಂತೇಳಿ ರಗಡ್ ಹೊಟ್ಟೆವ್ರಿ. ಇಲ್ಲಿ ಟಜೂರಿಯಾಗಿಟ್ಟಾಳು, ಗಂಟು ಗಟ್ಟಿಟ್ಟಾಳು, ಎಟ್ಟುಕೊಂಡ ಸೀರೆ ಅದಾವ್ರಿ. ಮತ್ತೆ ಯಾಕೆ ಸೀರೆ ತಗೋಬೇಕ್ರಿ ಈಗ? ಆಕೆ ಒಲ್ಲೆ ನಾಕತ್ತಾಳಲ್ರಿ, ನೀವು ಹೋಗಿ ಬರೋಗ್ರಿ. ಸುಮ್ಮನೆ ಸುಮ್ಮ ಬಲವಂತ ಮಾಡಿ ಅದಕ್ಕೆ ಕರ್ಕೊಂಡು ಹೋಗಿರಿ, ಆಕೆ ಬರೋದಿಲ್ಲ ತಗೋರಿ, ನೀವು ಹೋಗಿ ಬರೋಗ್ರಿ.
ಇನ್ನು ಹೊಟ್ಯಾವ ಎಲ್ಲದವು ನನಗ್ ಕಾಣ್ಲಂತ ಸೀರೆ ನಿಮ್ಗ ಕಂಡುವನ? ಎಲ್ಲದ ಹೊಸ ಸೀರೆ ತೋರಿಸ್ಬರ್ರಿ, ನೋಡ್ತೇನೆ ನಾನು ಎಲ್ಲದವ ಅಂತೇಳಿ. ನನ್ನಂತೆಕ ನೆಟಗ ಈಗ ಯಾವ್ದಾರ ಫಂಕ್ಷನ್ ಗಿಂಕ್ಷನ್ ಬಂತಂದ್ರ ಉಟ್ಕೊಳಕ ಒಂದು ಸೀರಿಲ್ಲ. ಏನೋ ಹೋಲ್ ಬಿಡು, ರೊಕ್ಕಿಲ್ಲ ಬ್ಯಾಡ ಅಂತೇಳಿ ಒಲ್ಲೆನಕತ್ತೇನೆ ನಾನು. ಮತ್ತು ಸೀರೆ ಹೊಟ್ಯಾವಕ್ಕೆ ಅಂತ ಕಂತೀರಿ? ಎಲ್ಲದವು ಎಲ್ಲ ಹಳೆ ಸೀರೆ ಉಟ್ಕೊಂಡ್ ಬಿಟ್ಟಿದ್ದು, ಹೊಳ್ಳೆ ಮಳ್ಳೆ ಅವನ್ನ ಉಟ್ಕೊಂಡು ಹೋಗ್ಬೇಕನ? ಏನಂತಾರ ಮಂದಿ? ಅಯ್ಯಯ್ಯ, ಬೇರೆ ಸೀರೆ ಇಲ್ಲ ಈ ಜಯಕ್ಕನಂತೆ ಬರೇ ಇದನ್ನ ಉಟ್ಕೊಂಡ್ ಬರ್ತಾಳಂತ ಅನ್ಬೇಕನ? ನನಗದೆಲ್ಲ ಗೊತ್ತಿಲ್ಲ. ನಾನು ಏನೋ ಹೋಲ್ ಬಿಡು ಬ್ಯಾಡ ಅಂತ ಬಿಟ್ಟಿದ್ನಿ. ಈಗ ನೀವು ಹೊಟ್ಟೆ ಅಂದ್ರಲ್ಲ, ನನಗೆ ಸೀರೆ ಬೇಕೀಗ, ಕೊಡ್ರಿ ಒಂದ್ ಸಾವಿರ ರೂಪಾಯಿ ಕೊಡ್ರಿ, ನಾನು ಸೀರೆ ತೊಗೊಂಬರ್ತೇನೆ ಹೋಗಿ.
ಅಲ್ಲಿ ಒಂದು ಮಾತಂದಿದ್ದಕ್ಕೆ ಒಂದು ಸಾವಿರ ರೂಪಾಯಿ ಕೊಡಂತಿಯಲ್ಲಿ, ಅಲ್ಲಿ ಟಜೂರಿಯಾಗ ಇದ್ದುವಲ್ಲ ಸೀರೆ, ಅದು ಕನ್ಯಾನು ಸಾವಿರ ರೂಪಾಯಿ ಕೊಡಂದ್ರೆ ಎಲ್ಲಿಂದ ಕೊಡ್ಲಿ? ನನ್ನಂತೆ ಒಂದ್ ರೂಪಾಯಿ ಇಲ್ಲ.
ಆ ನಿಮ್ಮಂತೆ ಯಾವಾಗ ಇರುದಿಲ್ಲ, ಕೇಳಿದಾಗ ಇದನ್ನೇ ಹೇಳ್ತೀರಿ, ಒಂದ್ ರೂಪಾಯಿ ಇಲ್ಲ ನನ್ನಂತೆ ಅಂತೇಳಿ. ಒಂದು ಸತಿಯರ ನಾ ಕೇಳಿದ ಕೂಡ್ಲೆ ಯಾವಾಗಾರ ಹಿಡಿ ತಗೋ ನಿನಗೇನ್ ಬೇಕು ತಗೋ ಅಂತೇಳಿ ಕೊಟ್ಟಿದ್ರೊಕ್ಕ ಹ್ಞೂ ಜಗಳ ಮಾಡೇ ಕೇಳ್ಬೇಕು, ಜಗಳ ಮಾಡಿ ಇಸ್ಕೋಬೇಕು. ನನಗದೆಲ್ಲ ಗೊತ್ತಿಲ್ಲ, ನಾ ಸೀರೆ ತರಾಕ್ ಹೋಗ್ಬೇಕೀಗ. ಈಗ ನಿರ್ಮಲ ಹೊಂಟಾಳಿಲ್ಲೋ, ಆಕಿ ಗಂಡ ಎರಡ್ ಸಾವಿರ ರೂಪಾಯಿ ಕೊಟ್ಟಾನ ಆಕಿಗೆ ಸೀರೆ ತಗೋ ಅಂತೇಳಿ. ನೀವು ಐದು ನೂರು ರೂಪಾಯಿ ಕೊಡವಲ್ರಿ ನನಗೆ, ನನಗೆ ಗೊತ್ತಿಲ್ಲ, ನನಗೆ ಬೇಕಂದ್ರೆ ಬೇಕು, ನಾನು ಹೊಸ ಸೀರೆ ತಗೋಬೇಕು.
ಲೇ ಅವ್ರ ಹೇಳಿರಲ್ರಿ ಅಕ್ಕಾರು, ಅವ್ರ ತವ್ರ ಮನೆಯವ್ರು ಕೊಟ್ಟಾರಂತ, ಅವ್ರ ಅವ್ವಾರ್ ಕೊಟ್ಟಾರಂತ, ಗಂಡ ಕೊಟ್ಟಿಲ್ಲ. ನೀ ನೋಡ್ರಿ ನನ್ ಕೇಳಕತ್ತಿಲ್ಲ, ನೀನು ನಿನ್ ತವ್ರ ಮನೆಯವ್ರ ಕಡೆ ಇಸ್ಕೊಂಡ್ ತಗೋ, ಯಾರು ಬೇಡ ಅಂದಾರ?
ಆ ತವ್ರ ಮನೆಯವ್ರ ಕಡೆ ಇಸ್ಕೊಳಕ ನಾ ತವ್ರ ಮನೆಗೆ ಹೋಗಿನ, ಎಲ್ಲದನ್ನ ನಾನು ಇಲ್ಲದನೆ ಅಲ್ಲದನೆ. ಹ್ಞೂ ಇಲ್ಲಿದ್ದು ತವ್ರ ಮನೆಯವ್ರ ಕಡೆ ರೊಕ್ಕ ಇಸ್ಕೊಂಡು ಸೀರೆ ತಗೋಬೇಕನ ನಾನು. ಅಲ್ಲಿ ಹೋದ್ರೆ ಅವ್ರು ಕೊಡ್ತಾರ, ಇಲ್ಲಿದ್ರೆ ನೀ ಕೊಡ್ಬೇಕು. ಹ್ಞೂ ಆತಂಗಾರ ತವ್ರ ಮನೆಯವ್ರ ಕಡೆ ಇಸ್ಕೋಬೇಕಿಲ್ಲ. ನಾನು ಹೊಕ್ಕನಂಗಾರ ಹದಿನೈದು ದಿನ ತವ್ರ ಮನೆಗೆ ಹೋಗಿ ಅಲ್ಲಿ ಹೋಗಿ ನನಗೆ ಎಂಥ ಸೀರೆ ಬೇಕು, ಎಂಥ ಜಂಪರ್ ಬೇಕು, ಎಲ್ಲ ಏನೇನು ಬೇಕು ನೋಡು, ಅಲ್ಲಿಂದ ನಾನು ತೊಗೊಂಬರ್ತಾನಂಗಾರ. ಹೋಗ್ಲೇ ಈಗ ಆತ್ ತಗೋ, ಬ್ಯಾಗ್ ಪ್ಯಾಕ್ ಮಾಡ್ಕೊತಾನಿ ಹೊಕ್ಕನಿ. ಹದಿನೈದು ದಿನ ಹೋದಾಗ ನಾನು ಇತ್ತಾಗ ಹೊಳ್ಳಿ ನೋಡೋದೇ ಇಲ್ಲ, ಇರ್ತಾನೆ. ಇಲ್ಲಿ ಹೆಂಗಿರ್ತೀಯ ಇರ್ ನೀನು. ನಿಮ್ಮವ್ವ ನೀನು ಅದೇನು ಮಾಡ್ತೀರ ಮಾಡ್ಕೊರಿ, ಏನು ತಿಂತೀರಿ ತಿನ್ರಿ. ಹೊಕ್ಕನ್ ನಾನು ಹದಿನೈದು ದಿನ ಎಟ್ಕೊಂಡು ದಿನ ಆತ್ ನಾನು ತವ್ರ ಮನೆಗೆ ಹೋಗಿಲ್ಲ, ಹೋಗಿ ಒಂದು ಹದಿನೈದು ಇಪ್ಪತ್ತು ದಿನ ಇದ್ದು ನಮ್ಮ ಅವ್ವನ ಕಡೆ ಸೀರೆ ಕೊಡ್ಸಿಸ್ಕೊಂಡು ಬರ್ತೇನಂತ. ಹೋಗ್ಲೆ ಬ್ಯಾಗ್ ತೊಗೊಂಡು ಹೋಗ್ಲೆ ಹಂಗಾರ ಈಗ. ನನಗೂ ಸಾಕಾಗೈತಿ ನಿಮ್ಮ ಅವ್ವನ ಕಾಟ ತಡ್ಕೊಳಕ್ ಆಗವಲ್ದು, ನಿನ್ನ ಕಾಟನ ತಡಿಯಕ್ಕಾಗವಲ್ದು. ಹೊಕ್ಕನಿ ಏನು ಮಾಡ್ಕೊತೀರ ಮಾಡ್ಕೊರಿ. ನಿಮ್ಮ ಅವ್ಗ ಆಮೇಲೆ ನೋಡು ಏನೇನು ಕುದಿಸಾಕ್ತೀಯ ಕುದಿಸಾಕ್, ನನಗಂತೂ ಸಾಕಾಗೈತಿ. ಮಾಡಿ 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 ನಮ್ಮ ಅವ್ವನ ಕಡೆ ಸೀರೆ ಇಸ್ಕೋಬೇಕಂತ ಹೊಕ್ಕನ್ ತಗೋ ಒಂದು ಹದಿನೈದು ಇಪ್ಪತ್ತು ದಿನ ಯಾಕೆ ಒಂದು ತಿಂಗಳಿದ್ದು ಬಂದ್ಬಿಡ್ತಾನೆ ನಾನು ಅಲ್ಲಿ. ಇಲ್ಲೆಲ್ಲ ಮಾಡ್ಕೊರಿ ನೀವು. ಹೊಕ್ಕನ್ ತಡಿ ಬ್ಯಾಗ್ ತಗೊಂಡು ಈ ಸದ್ಯ ಈಗ ನಿರ್ಮಲಾನ್ ಜೊತೆನೇ ಹೋಗ್ಬಿಡ್ತಾನೆ. ಅವ್ರು ಯಾವ ಬಸ್ಸಿಗೆ ಹೋಗಲ್ಲ ಅದ ಬಸ್ಸಿಗೆ ಹೋಗಿ ಹತ್ತಿ ಬಿಡ್ತಾನೆ ನಾನು.
ಜೈ, ನೀ ಸಾಮಾನ್ಯದ ಕಲೀಲಿ, ಎಲ್ಲಿಂದೋ ಎಲ್ಲೆಲ್ಲೋ ಲಿಂಕ್ ಮಾಡಿ ನೀನೋ ಮಾತಾಡ್ತಿ, ನಿನ್ನ ಕೂಡ ನನಗೆ ಮಾತಾಡಕ್ಕಾಗುದಿಲ್ಲ. ನೀ ಆಗಲೇ ಹೇಳಿದ್ದಿ ತುಟಿ ಪಿಟ್ಟು ಕಣ್ಣಾಕೋಬಿಡ್ರಿ ತನಗ ಕುಂದ್ರಿ ಅಂತೇಳಿ. ನಿನ್ನ ಮಾತು ಕೇಳಿದ್ರೆ ಶಾನೆ ಹಾಕಿದ್ ನಾನು. ಏನೋ ಒಂದು ಮಾತು ಮಾತಾಡಿನಿ, ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ ಹೋದೆಲ್ಲಿ ಆತ್ಲೇ ನನಗೆ ಸುದ್ದಿನ ಬೇಡ, ನನಗೇನು ಗೊತ್ತೇ ಇಲ್ಲ, ನಾ ಇಲ್ಲಿ ಏನು ಮಾತಾಡಿಲ್ಲ, ಇಲ್ಲಿ ಕುಂತ್ರಲ್ಲ ನಾ ಇದೆಲ್ಲ ಆಗುದು. ಆತ್ ತಗೋ ನಾ ಒಕ್ಕನಿ.
ಅಯ್ಯಯ್ಯ ಹಿಂಗೆ ಎದ್ದು ಹೋಗ್ಬಿಟ್ರೆ ಏನ್ ಮಾಡ್ಬೇಕು ನಾನು? ಬರ್ರಿಲ್ಲ ಒಂದಿಟ ಹೇಳ ಬರ್ರಿಲ್ಲಿ, ಹೊಕ್ಕನ್ ಬರ್ನ ಊರಿಗೆ.
ಇಲ್ಲಿ ನಾ ಬರುದಿಲ್ಲ, ಮನಿಗೆ ಬರುದಿಲ್ಲ ನಾನು, ಏನಾರ ಮಾಡ್ಕೊಂಡು ಹೋಗು.
ನಮ್ಮ ಅವ್ವನ ಕಡೆ ಇಸ್ಕೋಬೇಕಂತ ಸೀರೆ ರೊಕ್ಕನ. ಹ್ಞೂ ಇವ್ರ ಮನ್ಯಾಗೆಲ್ಲ ಸಾರ್ಬಾರ ಮಾಡಿ ಎಲ್ಲ ಹಾರ ಇಲ್ಲಿ ಮಾಡಿ ನಮ್ಮ ಅವ್ವನ ಕಡೆ ಇಸ್ಕೋತಾನೆ. ನೀವು ನೀವು ಬರ್ರಿ, ನಿಮ್ಮ ಮನೆಗೆ ಐತಿ ಬರ್ರಿ, ನಿಮಗೆ ಮಾಡ್ತಾನೆ ನಿಮ್ಮನ್ನ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.